ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಭಾರೀ ಅದ್ದೂರಿಯಿಂದ ಆಚರಿಸಲಾಯಿತು. ಹಾಂಗೆಳೆಯರೇ, ಸಂವಿಧಾನ ವೃತ್ತದ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು ಹಾಗೂ ತ್ರಿವೇಣಿ ರಸ್ತೆಯಿಂದ ಮೆರವಣಿಗೆ ಮೂಲಕ ಸುಬೇದಾರ್ ಪಾಳ್ಯದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯವರೆಗೆ ಬರಲಾಯಿತು. ಹಾಗೂ ವೇದಿಕೆ ಕಾರ್ಯಕ್ರಮವನ್ನು ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್, ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಶಾಸಕರು ನೆರವೇರಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಶ್ರೀನಿವಾಸ್ ಮೂರ್ತಿರವರು ಉಪಸ್ಥಿತರಿದ್ದರು.
ಸಿ ಎನ್ ಅಶ್ವತ್ಥನಾರಾಯಣ ಅವರು ಈಗೇನು ಅವರು ಶುರು ಮಾಡಲಿದ್ದಾರೆ. ಕ್ಷೇತ್ರಕ್ಕೆ ಬಂದಿರತಕ್ಕಂಥ ನಮ್ಮ ಬೆಂಗಳೂರು ವೇದಿಕೆ ಮೇಲೆ ಬರಬೇಕು ಸನ್ಮಾನ ಮಾಡೋ ಸಂದರ್ಭದಲ್ಲಿ ಅಂತ ಈಗಲೇ ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲರಿಗೂ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಈಗ ನಮ್ಮ ಪ್ರಾಚಾರ್ಯರಾದಂಥ ಪ್ರೊಫೆಸರ್ ಕಾವ್ ಎನ್ ಶ್ರೀನಿವಾಸ ಮೂರ್ತಿ ಅವರಿಗೆ ಗೌರವ ಸಮರ್ಪಣೆ ನಮ್ಮ ಕ್ಷೇತ್ರದ ವತಿಯಿಂದ.
ಕಾವ್ಯ ಶ್ರೀ ಶ್ರೀನಿವಾಸ ಮೂರ್ತಿಯವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂಬೇಡ್ಕರ್ ಅವರ ಎಡೆನುಡಿಗಳ ಬಗ್ಗೆ ಅನೇಕ ಮಾಡ್ತಾ ಇದ್ರು. ಅವರಿಗೆ ನಮ್ಮ ಶಾಸಕರಾದಂಥ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವದ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಗೆ ಆತ್ಮೀಯ ಮತ್ತು ನನ್ನೆಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳೇ, ಏನೊಂದು ಇಂದು ಇಡೀ ಭಾರತದಲ್ಲೇ, ಇಡೀ ವಿಶ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಎಲ್ಲರೂ ಬಹಳಷ್ಟು ಸಡಗರ, ಸಂಭ್ರಮ, ಭಕ್ತಿ, ಉತ್ಸಾಹದಿಂದ ಆಚರಣೆ ಮಾಡುವಂತ ಈ ಸುದಿನ, ಇಂಥ ಒಂದು ಜನ್ಮ ದಿನಾಚರಣೆಯಲ್ಲಿ ಭಾಗವಹಿಸ್ತಿರುವಂತ ನನ್ನ ಸಮಸ್ತ ಗಣ್ಯಮಾನ್ಯರಿಗೆ ಮೊದಲನೇದಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನು ತಮಗೆಲ್ಲ ಕೋರುತ್ತೇನೆ. ಆತ್ಮೀಯರೇ, ಇವತ್ತು ನಮ್ಮ ಯಶವಂತಪುರದ ಸುಬೇದಾರ್ ಪಾಳ್ಯದಲ್ಲಿ ಇಡೀ ದೇಶದಲ್ಲೇ ಪ್ರಥಮವಾಗಿ ಸಂವಿಧಾನ ವೃತ್ತ ಅಂತ ನಾಮಕರಣವನ್ನು ಮಾಡಿ ತಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಯಶವಂತಪುರ ವೃತ್ತವನ್ನ ಸಂವಿಧಾನ ವೃತ್ತವನ್ನಾಗಿ ನಾಮಕರಣವನ್ನು ಮಾಡಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ಹೇಗೆ ಆಚರಣೆಯನ್ನು ಮಾಡ್ತಾರೋ ಅಲ್ಲಿಗಿಂತಲೂ ಚೆನ್ನಾಗಿ ಆಚರಣೆಯನ್ನು ಮಾಡಬೇಕು, ಸಮಾಜದಲ್ಲಿ ಒಳ್ಳೆ ಸಂದೇಶವನ್ನು ಕೊಡಬೇಕು. ಬಾಬಾ ಸಾಹೇಬ್ ಅವರ ಜನ್ಮ ಜನ್ಮ ದಿನಾಚರಣೆಯನ್ನ ಅರ್ಥಪೂರ್ವಕವಾಗಿ ಎಲ್ಲ ಸಮಸ್ತ ಭಾರತೀಯರು, ನಮ್ಮ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳು ಬಂದು ಭಾಗವಹಿಸಿ ಅವರ ಜನ್ಮ ದಿನಾಚರಣೆಯನ್ನ ಅರ್ಥಪೂರ್ವಕವಾಗಿ ಆಚರಿಸಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತದ್ದಾಗಿದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿ ಅವರು ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸವಿಸ್ತಾರವಾಗಿ ಅಧ್ಯಯನವನ್ನು ಮಾಡಿ ನೂರಾರು ಕಡೆ ಏನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಸಂದೇಶದ ಬಗ್ಗೆ, ಅವರ ಕಾರ್ಯಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮತ್ತು ಅವರ ಸಂದೇಶವನ್ನ ಸತತವಾಗಿ ಸಾರ್ತಾ ತಮ್ಮ ವೃತ್ತಿಯನ್ನು ಮಾಡ್ತಿರುವಂತಹ ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಅವರಿಗೆ ಸನ್ಮಾನವನ್ನು ಸಹ ಮಾಡುವಂತದ್ದಾಗಿದೆ. ಇವತ್ತು ಅವರಿಗೆ ಸನ್ಮಾನ ಮಾಡಿದಂತಹ ಪ್ರತಿಮೆ ಮಹಾರಾಷ್ಟ್ರದಲ್ಲಿ ಇನ್ನೂರ ಇಪ್ಪತ್ತೆರಡು ಮೀಟರ್ ಎತ್ತರದ ಪ್ರತಿಮೆಯನ್ನು ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಮಾಡಿರುವಂತಹ ಮಾಡೆಲ್, ಅದರ ಮಾಡೆಲ್ ಅನ್ನ ಇವತ್ತು ಅವರಿಗೆ ಒಂದು ಸನ್ಮಾನ ಮಾಡಲಿಕ್ಕೆ ಆ ಮಾಡೆಲ್ ಅನ್ನೇ ಡೆಲ್ಲಿಯಿಂದ ತರಿಸುವಂತದ್ದಾಗಿದೆ.
ಈ ಮಾಡೆಲ್ ಅನ್ನ ನಾವು ಪ್ರಧಾನಮಂತ್ರಿಗಳಿಗೆ ನರೇಂದ್ರ ಮೋದಿ ಅವರಿಗೂ ಸಹ ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರಿಗೆ ಅವರೇನೊಂದು Baba Saheb Ambedkar school of economics, ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿರುವಂತಹ Baba Saheb school of economics ಅನ್ನ ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬಂದಿದ್ರು. ಆ ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮಹಾರಾಷ್ಟ್ರದಲ್ಲಿ ಅನಾವರಣ ಮಾಡೋ ಮುಂಚೆನೆ ನನ್ನ ಅದೃಷ್ಟ, ನಾನೇನು ಒಂದು ಉಪಮುಖ್ಯಮಂತ್ರಿಯಾಗಿ, ಉನ್ನತ ಶಿಕ್ಷಣ ಸಚಿವನಾಗಿ ನನ್ನ ಇಲಾಖೆ ಅಡಿಯಲ್ಲಿ ಬರ್ತಿದ್ದಂತ ಈ ಸಂಸ್ಥೆಯ ಉದ್ಘಾಟನೆಯನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ವತಃ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರೇ ಉದ್ಘಾಟನೆ ಮಾಡುವಂತದ್ದಾಗಿದೆ. ಅದು ಇದೇ ಮಾಡೆಲ್. ಮಹಾರಾಷ್ಟ್ರದಲ್ಲಿ ಮಾಡುವಂತ ರಾಮ್ ಸುತಾರ್ ಅಂತ, ರಾಮ್ ಸುತಾರ್ ಯಾರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ವಿಕಾಸಸೌಧ ವಿಧಾನಸೌಧ ಮಧ್ಯದಲ್ಲಿರುವಂತ ಮಹಾತ್ಮ ಗಾಂಧಿ, ನಾಡಪ್ರಭು ಕೆಂಪೇಗೌಡರು, ಅಂಬೇಡ್ಕರ್ ಅವರದು ಶ್ರೀರಾಮನ ಪ್ರತಿಮೆ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿದೆಯಲ್ಲ, ಅದನ್ನೆಲ್ಲ ಮಾಡಿರುವಂತ ವ್ಯಕ್ತಿನೇ ರಾಮ್ ಸುತಾರ್. ಅವ್ರ ಕೈನಲ್ಲೇ ತಯಾರಾಗಿರುವಂತ ಒಂದು ಪ್ರತಿಮೆ. ಒಂದು ಹಿನ್ನೆಲೆಯನ್ನು ಕೊಟ್ಟೆ. ಆತ್ಮೀಯರೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನ ಮತ್ತು ಅವರ ಅಪಾರ ಕೊಡುಗೆ ಅದನ್ನೆಲ್ಲ ಇವತ್ತು ಸ್ಮರಿಸಿಕೊಂಡು, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಸಮಾಜದಲ್ಲಿದ್ದಂಥ ಗೊಂದಲಗಳು, ಏನೊಂದು ತಾರತಮ್ಯಗಳು, ಜಾತಿ ಆಧಾರಿತವಾಗಿ ಮನು ಮನುಷ್ಯರನ್ನ ವಿಭಜನೆಯನ್ನ ಮಾಡಿ ತಾರತಮ್ಯವನ್ನು ಆಗ್ತಿತ್ತು, ಸಿಕ್ಕಾಪಟ್ಟೆ ತಾರತಮ್ಯ ಆಗ್ತಿತ್ತು. ಈ ತಾರತಮ್ಯ ಎಷ್ಟು ಮಟ್ಟಿಗಿತ್ತಂದ್ರೆ ಅಸಮಾನತೆ ಸಮಾನತೆ ಅನ್ನಂಥದ್ದೇ ಇರಲಿಲ್ಲ. ಒಂದು ತಾರತಮ್ಯ ಸಮಾಜದಲ್ಲಿ ಯಾವ ಮಟ್ಟಕ್ಕಿತ್ತು ಅಂದ್ರೆ ಮನುಷ್ಯ ಮನುಷ್ಯನಲ್ಲೇ ಆ ವ್ಯತ್ಯಾಸಗಳು, ಒಬ್ಬನಿಗೆ ಯಾವ ಹಕ್ಕನ್ನು ಸಿಗ್ತಿರ್ಲಿಲ್ಲ, ಯಾವ ಸಮಾನತೆ ಹಕ್ಕು ಇಲ್ಲದೆ ಒಂದು ಅನ್ಯಾಯಕ್ಕೆ ಒಳಗಾದಂತ ವರ್ಗಗಳು ತುಂಬಾ ಇತ್ತು. ಹಾಗಾಗಿ ಇವತ್ತು ಆ ಒಂದು ತಾರತಮ್ಯ ಅಸಮಾನತೆಯನ್ನ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂತ ಶತಶತಮಾನಗಳ ಅನ್ಯಾಯಗಳನ್ನೆಲ್ಲ ತೆಗೆದಾಕ್ಲಿಕ್ಕೆ, ಈ ಸಮಾಜದಿಂದ ದೂರವನ್ನು ಮಾಡಲಿಕ್ಕೆ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನದ ಮೂಲಕ ಪ್ರತಿಯೊಬ್ಬ ನಾಗರಿಕನು ನಾಗರಿಕನು ಸಮಾನ, ಹೆಣ್ಣು ಗಂಡು ಅನ್ನುವಂತಹ ಯಾವ ತಾರತಮ್ಯ ಇಲ್ಲ, ಯಾವ ಜಾತಿ ಆಧಾರಿತ ಆಧಾರಿತವಾಗಿ ಯಾವ ತಾರತಮ್ಯವೂ ಇರಬಾರ್ದು, ಎಲ್ಲರೂ ನಾವು ಒಂದು, ಎಲ್ಲರೂ ಸಮಾನರು ಅಂತ ಸ್ಪಷ್ಟ ಸಂದೇಶವನ್ನು ಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬರೀ ಸಂದೇಶ ಅಲ್ಲ, ಸಂವಿಧಾನ. ಸಂವಿಧಾನದ ಮೂಲಕ ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಸ್ವಾತಂತ್ರ್ಯ, ಎಲ್ಲರಿಗೂ ಸಮಬಾಳು, ಸಮಪಾಲು ಅನ್ನುವಂಥ ಸ್ಪಷ್ಟವಾಗಿ ಸಂವಿಧಾನದ ಮೂಲಕ ಕೊಟ್ಟು ಇವತ್ತು ಸಮಾಜದಲ್ಲಿ ದೊಡ್ಡ ಸುಧಾರಣೆಯನ್ನ ಕೊಟ್ಟು ಇವತ್ತು ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಕಾರಣಕರ್ತರಾದಂತ ಅಂತ ಮಹಾಪುರುಷನ ಇವತ್ತು ಜಯಂತಿಯನ್ನು ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇವತ್ತು ಇವತ್ತಿಗೂ ಸಮಾಜದಲ್ಲಿ ಕೆಲವೊಂದು ಕಡೆ ಗೊಂದಲಗಳಿರ್ತವೆ. ಇವತ್ತು ಇನ್ನ ಹೆಚ್ಚಿನ ತಿಳುವಳಿಕೆ ಕೊಡಬೇಕು, ಸಶಕ್ತೀಕರಣವನ್ನು ಮಾಡಬೇಕು, ಸಬಲೀಕರಣವನ್ನು ಮಾಡಬೇಕು, ಸಮಾನತೆಯನ್ನು ಕಾಣಬೇಕು. ಇವತ್ತು ಬಡವರು, ಬಲ್ಲಿಗರು, ಸ್ಥಿತಿವಂತರು ಇವೆಲ್ಲರ ಮಧ್ಯದಲ್ಲಿ ಬಡತನ ಕಾಡ್ತಿರುತ್ತೆ, ಜಾತೀಯತೆ ಕಾಡ್ತಿರುತ್ತೆ. ಈ ಜಾತಿ ಜಾತಿತೀತವಾದಂತ ಸಮಾಜ ಕಟ್ಟಬೇಕು, ಜಾತಿ ಇಲ್ಲದಂತ ಒಂದು ಸಮಾಜ ಕಟ್ಟಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟ ನಿಲುವು, ಅಚಲ ನಿಲುವು. ಜಾತಿತೀತವಾದಂತ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಬಹಳ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ರು. ಇದೇ ದಾರಿಯಲ್ಲಿ ಹಲವಾರು ಮಹಾಪುರುಷರು, ನಮ್ಮ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು ಜಾತಿತೀತವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಹೋಗಿದ್ರು, ಕಟ್ಟಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಅದೇ ದಾರಿಯಲ್ಲಿ ಕನಕದಾಸರು ಇದೇ ದಾರಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ, ಇದೇ ದಾರಿಯಲ್ಲಿ ಕುವೆಂಪು ಅವರ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಮಹಾಪುರುಷರು ಜಾತಿತೀತವಾದಂಥ ಸಮಾಜ ಕಟ್ಟಬೇಕು, ಜಾತಿತೀತವಾದಂಥ ಸಮಾಜ ಇರಬೇಕು ಅಂತ ಬಹಳ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೂ ನಮ್ಮ ಸಮಾಜದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಆದರೆ ಈ ದಿಕ್ಕಿನಲ್ಲಿ ನಮ್ಮ ಭಾವನೆಗಳು, ನಮ್ಮ ಪರಸ್ಪರ ಗೌರವ, ಪ್ರೀತಿ, ವಿಶ್ವಾಸ ಯಾವ ಒಂದು ಜಾತಿ ಆಧಾರಿತವಾಗಿ ಇರಬಾರ್ದು. ಮನುಷ್ಯನನ್ನು ಪ್ರೀತಿಸಲಿಕ್ಕೆ ಜಾತಿ ಯಾಕೆ ಅಡ್ಡ ಬರಬೇಕು, ಯಾವ ಧರ್ಮ ಅಡ್ಡ ಯಾಕೆ ಬರಬೇಕು ಅನ್ನುವಂಥ ತಿಳುವಳಿಕೆ, ಮನವರಿಕೆ, ಮಾನವೀಯ ಗುಣಗಳು, ಮಾನವೀಯತೆಯ ಗುಣಗಳು, ಮಾನವನ ಹಕ್ಕುಗಳನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಈ ದಿಕ್ಕಿನಲ್ಲಿ ಸತತ ಪ್ರಯತ್ನಗಳು ನಡಿಬೇಕು. ಸಮಾಜದಲ್ಲಿ ಪ್ರತಿಯೊಂದು ವ್ಯಕ್ತಿಯಲ್ಲೂ ಇಂಥ ಒಂದು ಮನಸ್ಸು ಬೆಳಿಬೇಕು. ಈ ದ್ವೇಷ, ಅಸೂಯ, ವೈಮನಸ್ಸು ದ್ವೇಷ, ಅಸೂಯ, ವೈಮನಸ್ಸುಗಳು ತೆಗೆದಾಕ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪ್ರತಿ ಬೆಳಗ್ಗೆ ನಾವು ಅಂದ್ಕೊಳ್ಳೋದು, ನಾವು ಒಳ್ಳೆ ರೀತಿ, ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿಗಳಾಗಿ ನಾವು ಬದುಕಬೇಕು, ಎಲ್ಲರನ್ನೂ ಪ್ರೀತಿಸಬೇಕು ಅನ್ನೋಂಥ ಮನಸ್ಸಿನಿಂದಲೇ ನಮ್ಮ ದಿನ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭ ಆದಂಥ ದಿನದಲ್ಲಿ ಹೋಗ್ತಾ ಹೋಗ್ತಾ ದಿನದಲ್ಲಿ ಮೈ ಮರ್ತೋಗ್ತದೆ ನಮಗೆ. ಮೈ ಮರೆತು ನಮ್ಮತನ, ನಾವೇನು ನಮ್ಮ ಸ್ವಾರ್ಥ, ದ್ವೇಷ, ಅಸೂಯೆಗಳು ಎಲ್ಲ ಒಂದ್ ಕಡೆ ಗೊತ್ತಿಲ್ಲದೆ ನಮ್ಮಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ಇದನ್ನ ತೆಗೆದಾಕುವಂತ ಪ್ರಯತ್ನಗಳು ಇವತ್ತು ಶಿಕ್ಷಣದ ಮೂಲಕ ಸತತವಾಗಿ ನಡೀತಿದೆ. ಎಲ್ಲ ಶಿಕ್ಷಣ ವಿದ್ಯಾಭ್ಯಾಸದಲ್ಲಿ ಶೈಕ್ಷಣಿಕವಾಗಿ ಪ್ರಯತ್ನ ನಡೀತಿದೆ. ಆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಾಧಾರಣ ವ್ಯಕ್ತಿಗಳಲ್ಲ. ಅವರು ಅಷ್ಟು ಬಡಸ್ತನದಿಂದ, ಅವರ ತಂದೆ ತಾಯಿಯೇ ವಿದ್ಯಾವಂತರಾಗಿರ್ಲಿಲ್ಲ. ಆ ಬಡಸ್ತನ ವಿದ್ಯಾ ವಿದ್ಯಾಭ್ಯಾಸ ವಿದ್ಯಾ ವಿದ್ಯಾಭ್ಯಾಸವನ್ನು ಪಡೆಯದಂತ ತಂದೆ ತಾಯಿಗಳು, ಅಂತ ಪರಿಸರ, ಅಂತ ಸಮಾಜದಲ್ಲಿ ಹುಟ್ಟು ಅವರು ಶಿಕ್ಷಣವನ್ನು ಪಡೆದು ಇಡೀ ವಿಶ್ವದಲ್ಲೇ ಹೆಸರುವಾಸಿಯಾದಂಥ ಆರ್ಥಿಕ ತಜ್ಞರಾಗಿ ಬೆಳೀತಾರೆ. ಇಡೀ ವಿಶ್ವದಲ್ಲೇ ಜಗತ್ ಪ್ರಸಿದ್ಧವಾದಂಥ ಆರ್ಥಿಕ ತಜ್ಞರಾಗ್ತಾರೆ. ಇಡೀ ವಿಶ್ವದಲ್ಲಿ ಹೆಸರು ಪಡೆದಂತ ವಕೀಲರಾಗ್ತಾರೆ. ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು ಪಡೆದಂತ ಪತ್ರಕರ್ತರಾಗ್ತಾರೆ. ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು ಪಡೆದಂತ ಒಂದು ರಾಜಕಾರಣಿ ಆಗ್ತಾರೆ. ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯಾದಂತ ಸಮಾಜ ಸುಧಾರಕರಾಗ್ತಾರೆ. ಈ ರೀತಿ ಹಲವಾರು ವ್ಯಕ್ತಿತ್ವವನ್ನ ಹೇಗೆ ಪಡೀಲಿಕ್ಕೆ ಸಾಧ್ಯವಾಯಿತು ಗೊತ್ತಾ? ಅವ್ರು ಪಡೆದಂತ ಶಿಕ್ಷಣ, ಅವ್ರು ಪಡೆದಂತ ಶಿಕ್ಷಣ, ಜ್ಞಾನ ಇವತ್ತು ಅಂತ ಎತ್ತರ ವ್ಯಕ್ತಿತ್ವ ಬೆಳೀಲಿಕ್ಕೆ ಇಡೀ ವಿಶ್ವವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಒಪ್ಪುವಂತ ರೀತಿ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ಅವರಲ್ಲಿದ್ದಂಥ ಜ್ಞಾನ, ಅವರಲ್ಲಿದ್ದಂಥ ಸಂದೇಶ, ಅವರೆಂದ ದೊಡ್ಡ ಸಾಧನೆಯನ್ನ ಇವತ್ತು ಸಮಾಜದಲ್ಲಿ ಸಾಧಿಸುವ ಶತಶತಮಾನಗಳಿಂದ ಇದ್ದಂಥ ತಾರತಮ್ಯ, ಜಾತಿ ಆಧಾರಿತವಾದಂಥ ಸಮಾಜದಲ್ಲಿ ಎಲ್ಲರೂ ಸಮಾನರಾಗಿರಲಿಲ್ಲ. ಇದನ್ನೆಲ್ಲ ಸರಿಪಡಿಸಲಿಕ್ಕೆ ಸುಲಭ ಮಾತ್ರ ಆಗಿರಲಿಲ್ಲ. ಭಗವಂತನೇ ಕಳಿಸ್ಕೊಟ್ಟಂತ ಒಂದು ಭಗವಂತನ ರೂಪದಲ್ಲಿ ಭಗವಂತನಾಗಿ ಹುಟ್ಟಿದಂಥವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಮಹಾನ್ ವ್ಯಕ್ತಿ ಇಡೀ ಸಮಾಜ ಎಲ್ಲರೂ ಒಪ್ಪುವಂತ ರೀತಿ ಎಲ್ಲ ಸಮಾಜದ ಎಲ್ಲ ವರ್ಗದ ಎಲ್ಲ ಜಾತಿಯವರನ್ನು ಒಟ್ಟಿಗೆ ತಂದು ಒಂದಾಗಿ ಇವತ್ತು ಸಂವಿಧಾನ ಚೌಕಟ್ಟಿನಲ್ಲಿ ಎಲ್ಲರನ್ನು ಒಂದಾಗಿ ಮಾಡಿ ಒಗ್ಗಟ್ಟಿನಿಂದ ಬಾಳಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಆ ವ್ಯಕ್ತಿ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರು ಕಮ್ಮಿನೇ, ಅವ್ರ ಬಗ್ಗೆ ಎಷ್ಟು ಗೌರವ ಸಲ್ಲಿಸಿದ್ರು ಕಮ್ಮಿನೇ. ಈ ದಿಕ್ಕಿನಲ್ಲಿ ನಾವು ಸಮಾಜದಲ್ಲಿ ಸತತ ಪ್ರಯತ್ನ ಮಾಡ್ತಿರ್ಬೇಕು. ಹಾಗಾಗಿ ಇವತ್ತು ಶ್ರೀನಿವಾಸ ಮೂರ್ತಿ ಅವರು ಬಂದಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿ ಅವರು ಇವತ್ತು ಶ್ರೀನಿವಾಸ ಮೂರ್ತಿಯವ್ರನ್ನ ಕರಿಬೇಕು ಅಂತ ಎಲ್ಲರ ನಮ್ಮ ಸುಬೇದಾರ್ ಪಾಳ್ಯದಲ್ಲಿ ನಡೆದಂತ ಸಭೆಯಲ್ಲಿ ಎಲ್ಲ ಹಿರಿಯರು ಯಾರನ್ನ ಅತಿಥಿಯಾಗಿ ಕರಿಬೇಕು ಈ ಬಾರಿ ಅಂತ ಅವರ ಆಯ್ಕೆಯನ್ನು ಕೊಟ್ಟಾಗ ಅವ್ರು ಹೇಳಿದ್ರು, ನಮಗೆ ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿ ಅವರನ್ನೇ ಅತಿಥಿಯಾಗಿ ಕರಿಬೇಕು, ಅವರೇ ಬಂದು ನಮ್ಮ ಮುಖ್ಯ ಭಾಷಣಕಾರರಾಗಿರ್ಬೇಕು ಅಂತ ಎಲ್ಲರ ಸಲಹೆ. ವಿಧಾನಸಭಾ ಕ್ಷೇತ್ರದಲ್ಲಿ ನಿಜವಾದ ಸಮಾನತೆಯನ್ನ ಪಡಿಲಿಕ್ಕೆ ಸಮಾನ ಶಿಕ್ಷಣ, ಸಮಾನ ಶಿಕ್ಷಣವನ್ನ ಸಮಾನತೆಯನ್ನ ಕಾಣಬೇಕಾಗಿದೆ. ಸಮಾನ ಶಿಕ್ಷಣ ಕೊಡೋದೇ ಮುಖ್ಯ ಗುರಿಯಾಗಿರ್ಬೇಕು ಅಂತ ಗುರಿಯಲ್ಲಿಟ್ಕೊಂಡು ಇವತ್ತು ನಾವೆಲ್ಲ ನಮ್ಮ ಸರ್ಕಾರಿ ಶಾಲೆಗಳನ್ನ ಗುಣಮಟ್ಟದ ಶಾಲೆಗಳನ್ನಾಗಿ ಮಾಡಿ ಇವತ್ತು ಎಲ್ಲ ತಂತ್ರಜ್ಞಾನ, ಇಂಗ್ಲಿಷ್ ಮೀಡಿಯಂ, ಕನ್ನಡ ಮೀಡಿಯಂ, ಯಾವ ಮೀಡಿಯಂನಲ್ಲಾದ್ರೂ ಓದ್ಬೋದು. ಪರಿಪೂರ್ಣ ವ್ಯಕ್ತಿತ್ವ, ಯಾವ ಸೌಕರ್ಯಕ್ಕೂ ಕೊರತೆ ಇಲ್ಲ, ಯಾವ ಮೂಲಭೂತ ಸೌಕರ್ಯಕ್ಕೂ ಕೊರತೆ ಇಲ್ಲ, ಶಿಕ್ಷಕರ ಕೊರತೆ ಇಲ್ಲ, ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಕೊಟ್ಟು ಇಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕೇವಲ ಬಡವರ ಮಕ್ಕಳು ಓದಬೇಕು ಅನ್ನೋಂಥದ್ದಲ್ಲ, ಪ್ರತಿಯೊಬ್ಬ ವ್ಯಕ್ತಿ ದೊಡ್ಡ ಸಾಧಕನಾಗಿದ್ರು ಅವರು ಅವ್ರ ಮನೆ ಮಕ್ಕಳು. ನಮ್ಮ ಸರ್ಕಾರಿ ಶಾಲೆ ಗುಣಮಟ್ಟದ ಶಾಲೆ ಆಗಿದೆ. ಆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಸೇರ್ಬೇಕು. ಆ ರೀತಿ ಪ್ರಯತ್ನಗಳನ್ನು ಮಾಡಿದ್ದೀವಿ. ಇಪ್ಪತ್ತೈದು ಇಪ್ಪತ್ತೈದು ನರ್ಸರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಇಪ್ಪತ್ತೈದು ನರ್ಸರಿ, ಹತ್ತು ಹದಿಮೂರು ಸರ್ಕಾರಿ ಶಾಲೆಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ. ಹದಿಮೂರು ನರ್ಸರಿ ಶಾಲೆಗಳನ್ನ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ. ಇದಲ್ಲದೆ ಅಂಗನವಾಡಿಗಳಲ್ಲಿ ಅಂಗನವಾಡಿಗಳಲ್ಲಿ ಅಂಗನವಾಡಿ ಇಲಾಖೆಯಿಂದಲೇ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ವತಿಯಿಂದಲೇ ಇಪ್ಪತ್ತೈದು ಅಂಗನವಾಡಿ ಮಾಡ್ತಾ ಇದ್ದೀವಿ. ಹದಿಮೂರು ಸರ್ಕಾರಿ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇನ್ನ ಹನ್ನೆರಡು ನಮ್ಮ ಅಂಗನವಾಡಿಗಳಲ್ಲಿ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಒಟ್ಟು ಇಪ್ಪತ್ತೈದು ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಅಂಗನವಾಡಿ. ಸುಮ್ಮನೆ ಅಂಗನವಾಡಿಗಳಲ್ಲಿ ನರ್ಸರಿ ಸ್ಕೂಲ್ ಸ್ಟಾರ್ಟ್ ಮಾಡ್ತಿಲ್ಲ. ಪ್ರತಿಯೊಬ್ಬ ಸಿಬ್ಬಂದಿಗೂ ತರಬೇತಿಯನ್ನು ಕೊಟ್ಟು ಇವತ್ತು ಒಂದೊಂದು ಅಂಗನವಾಡಿನಲ್ಲಿ ಎರಡೆರಡು ಅಂಗನವಾಡಿ ಯೂನಿಟ್ಗಳನ್ನು ಜೋಡಿಸಿ ನಾಲ್ಕು ನಾಲ್ಕು ಸಿಬ್ಬಂದಿಗಳನ್ನಿಟ್ಟು ಅವರಿಗೆಲ್ಲ Himanshu Montessori school, Himanshu nursery training institution ಇವ್ರ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು, ಶಿಕ್ಷಣ ಫೌಂಡೇಶನ್ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು ಇವತ್ತು ನಿಜವಾದ ಗುಣಮಟ್ಟದ ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯ ಎಲ್ಲವನ್ನು ಕೊಟ್ಟು ಇವತ್ತು ಆ ಮಕ್ಕಳಲ್ಲಿ ಬುನಾದಿ ಬುನಾದಿ ಯಾಕೆಂದ್ರೆ ಮೂರನೇ ವಯಸ್ಸಿನಿಂದ ಆರನೇ ವಯಸ್ಸು ಎಂಬತ್ತೈದು ಪರ್ಸೆಂಟ್ ಮೆದುಳು ಬೆಳೆಯುವಂತ ವಯಸ್ಸು, ಮೂರನೇ ವಯಸ್ಸಿನಿಂದ ಆರನೇ ವಯಸ್ಸು. ಹಾಗಾಗಿ ಆ ವಯಸ್ಸಿನಲ್ಲಿ ಶಿಕ್ಷಣ ಕೈ ತಪ್ಪೋಗಬಾರ್ದು, ಆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಸ್ಪಷ್ಟ ಗುರಿ ಇಟ್ಕೊಂಡು ಇವತ್ತು ನಾವು ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಅಂಗವಾಗಿ ನಮ್ಮ ಸಮಾಜಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಏನ್ ಗೊತ್ತಾ?
ಮೊದಲನೇದಾಗಿ ನಿಜವಾದ ಸಶಕ್ತೀಕರಣ ಆಗ್ಬೇಕು, ಸಬಲೀಕರಣ ಸಮಾಜದಲ್ಲಿ ಆಗ್ಬೇಕು ಅಂದ್ರೆ ಅದು ಶಿಕ್ಷಣದ ಮೂಲಕ ಅಂತಾನೆ ಬಹಳ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಅವ್ರೇನ್ ಮೂರೇ ಪ್ರಮುಖವಾಗಿ ಹೇಳಿರೋದು, ಎಜುಕೇಟ್, ಆರ್ಗನೈಸ್, ಎಜುಕೇಟ್. ಮೊದಲು ಎಜುಕೇಟ್ ಮಾಡಿ, ಸಂಘಟಿತರಾಗಿ, ಇದ್ಯಾವುದು ಕೆಲಸ ಆಗಲಿಲ್ಲ ಅಂದ್ರೆ ಹೋರಾಟವನ್ನು ಮಾಡಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಬೇಕಾಗಿರುವಂತಹ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಸೇವೆಯನ್ನು ಕೊಟ್ಟು ಪ್ರತಿಯೊಬ್ಬ ವ್ಯಕ್ತಿನೂ ಅಂಬೇಡ್ಕರ್ ಅವರ ರೀತಿ ದೊಡ್ಡ ವ್ಯಕ್ತಿಗಳಾಗಿ ನಮ್ಮ ಸಮಾಜದಲ್ಲಿ ಸ್ಥಿತಿವಂತರಾಗಿರ್ಲಿ, ಬಡವರಾಗಿರ್ಲಿ, ಯಾರೇ ಮನೆಯಲ್ಲಿ ಯಾರೇ ಹುಟ್ಟಿದ್ರು ಸಹ ಇವತ್ತಂತ ಅರ್ಹತೆ, ಯೋಗ್ಯತೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಹಕ್ಕು ಅಂತ ತಿಳಿಸಿ ಆ ವ್ಯಕ್ತಿಗೆ ತನ್ನ ಅವಕಾಶಗಳನ್ನ ಒದಗಿಸುವಂತ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ದಾರಿಯಲ್ಲಿ ಮನೆಗಳ ನಿರ್ಮಾಣ, ಇವತ್ತು ಇಲ್ಲಿ ಇರುವಂತ ಎಲ್ಲ ಸ್ಲಮ್ಗಳಲ್ಲೂ ಶಾಶ್ವತ ಕಟ್ಟಡಗಳು ನಿರ್ಮಾಣ ಮಾಡಿದ್ದೀವಿ. ಇವತ್ತು ಎಲ್ಲರಿಗೂ ಕಟ್ಟಡ ನಿರ್ಮಾಣ ಮಾಡಿ ಪ್ರತಿಯೊಂದು ಮನೆಗೂ ಮನೆಗಳನ್ನು ಕೊಟ್ಟು ಇವತ್ತು ಗುಣಮಟ್ಟವಾಗಿ ಒಂದು ಸ್ವಾತಂತ್ರ್ಯವಾಗಿ ಗೌರವಯುತವಾಗಿ ತಲೆ ಎತ್ಕೊಂಡು ಬದುಕಿ ಬಾಳೋ ರೀತಿಯಲ್ಲಿ ಬೇಕಾಗಿರುವಂತಹ ಗೃಹ ನಿರ್ಮಾಣ ಆಗಲಿ, ಯಾವುದೇ ಬೇರೆ ಬೇರೆ ಯೋಜನೆಗಳಾಗಲಿ ಇವೆಲ್ಲವನ್ನು ಮಾಡಿದ್ದೀವಿ. ಇನ್ನು ಮುಂದುವರೆದು ನಿಜವಾದ ಸ್ವಾವಲಂಬಿಗಳಾಗಬೇಕು. ಪ್ರತಿಯೊಬ್ಬ ವ್ಯಕ್ತಿ ಸ್ವಾವಲಂಬಿ ಆಗ್ಬೇಕು. ಸ್ವಾವಲಂಬಿ ಆಗೋದು ಹೇಗೆ ಅಂದ್ರೆ ಶಿಕ್ಷಣ ಜೊತೆ ಜೊತೆಯಲ್ಲೇ, ಶಿಕ್ಷಣದ ಜೊತೆಯಲ್ಲೇ ಕೌಶಲ್ಯತೆ, ಶಿಕ್ಷಣದ ಜೊತೆಯಲ್ಲೇ ಕೌಶಲ್ಯತೆ. ಬರೀ ಶಿಕ್ಷಣ ಪಡ್ಕೊಂಡ್ರೆ ಸಾಲಲ್ಲ, ಕೌಶಲ್ಯತೆಯನ್ನು ಪಡ್ಕೋಬೇಕು. ಹಾಗಾಗಿ ನಿಜವಾದ ಸ್ವಾವಲಂಬಿಗಳು, ಪ್ರತಿಯೊಬ್ಬ ವ್ಯಕ್ತಿ ಸ್ವಾವಲಂಬಿ ಆಗ್ಬೇಕು ಅಂದ್ರೆ ಗುಣಮಟ್ಟದ ಶಿಕ್ಷಣ ಮತ್ತು ಕೌಶಲ್ಯತೆ ಇದನ್ನು ಪಡ್ಕೊಳ್ಳೇಬೇಕು. ಇದನ್ನ ನಾವು ಪಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಸ್ವಾ ಸ್ವಾವಲಂಬಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ವ್ಯಕ್ತಿಗಳು ಸ್ವಾವಲಂಬಿಗಳಾಗಲ್ಲ, ಈ ದೇಶ ಸ್ವಾವಲಂಬಿ ಆಗ್ಲಿಕ್ಕೆ ಸಾಧ್ಯವಿರಲ್ಲ. ಈ ದೇಶ ಸದೃಢವಾಗಿ ಬೆಳಿಬೇಕು ಅಂದ್ರೆ ಪ್ರತಿಯೊಬ್ಬ ಭಾರತೀಯನು ಸ್ವಾವಲಂಬಿಗಳಾದಾಗ ಮಾತ್ರ ಸ್ವಾವಲಂಬಿ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸಿ, ಈ ದಿಕ್ಕಿನಲ್ಲಿ ನಾವು ಅವನಾಗ್ಲಿ ಇವನಾಗ್ಲಿ.